ಮನುಷ್ಯ ಎಷ್ಟೇ ದೊಡ್ಡವನಾದ್ರೂ ಕೂಡ ಮಾನವೀಯತೆ ಇಲ್ಲದಿದ್ರೆ ಅವನ ಜೀವನ ವ್ಯರ್ಥ. ಮನುಷ್ಯ ಮನುಷ್ಯನನ್ನ ಗೌರವಿಸೋದನ್ನ ಕಲಿಬೇಕು ಅಂತ ಕೂಕನೂರಿನ ದಳಪತಿ ವೀರಯ್ಯ ತೋಂಟದಾರ್ಯ ಮಠ ಹೇಳಿದ್ರು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಅನ್ನದಾನೀಶ್ವರ ಶಾಖಾ ಮಠದಲ್ಲಿ ಕಾರ್ತಿಕೋತ್ಸವ 180ನೇ ಶಿವಾನುಭವ ಮತ್ತು ಸಂಗೀತ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡ್ತಾ, ಸಂಗೀತಕ್ಕೆ ಸೋಲದ ಮನಸ್ಸುಗಳಿಲ್ಲ. ಸಂಗೀತ ಕೇಳೋದ್ರಿಂದ ಮನಸ್ಸು ಹಗುರವಾಗ್ತದೆ. ಸಂಗೀತ ಕ್ಷೇತ್ರಕ್ಕೆ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಕೊಡುಗೆ ಅಪಾರ ಮತ್ತು ಕುಕನೂರ ಬಾಬಣ್ಣ ಕಲ್ಮಣಿಯವರ ನಿಧನ ಕಲಾರಂಗಕ್ಕೆ ತುಂಬಲಾರದ ನಷ್ಟ. ಅವರ ಸಾಧನೆ ಅನನ್ಯವಾದದ್ದು. ಅವರ ಕುಟುಂಬವೇ ಕಲಾಕ್ಷೇತ್ರಕ್ಕೆ ಮೀಸಲಾಗಿತ್ತು ಅಂದರು. ನಂತರ ಮಾತನಾಡಿದ ವಕೀಲರಾದ ಶಿರೂರ ಗ್ರಾಮದ ಚಿನ್ನಪ್ಪ ತಳವಾರ, ಶಿವಾನುಭವ ಕಾರ್ಯಕ್ರಮಗಳು ಮನುಷ್ಯನ ಬದುಕಿಗೆ ಸಹಕಾರಿಯಾಗಿವೆ. ಪ್ರತಿ ಹಳ್ಳಿಗಳಲ್ಲಿ ಕೂಡ ಧರ್ಮಚಿಂತನ ಕಾರ್ಯಗಳು ನಡಿಬೇಕು. ಮನುಷ್ಯ ಹಣವಂತನಾಗಿ ಬಾಳೋದ್ಕಿಂತ ಗುಣವಂತನಾಗಿ ಸಂಸ್ಕಾರವಂತನಾಗಿ ಬದುಕು ನಡೆಸಬೇಕು ಅಂತ ಹೇಳಿದ್ರು. ಕಾರ್ತಿಕೋತ್ಸವ ನಿಮಿತ್ತ ಅಭಿಷೇಕ ಪ್ರಸಾದ ಸೇವೆ, ಸಂಜೆ ಕಲಾವಿದರಾದ ಶಿವಶರಣಯ್ಯ ಮ್ಯಾಗಲಮಠ, ಅಶೋಕ ಬಂಗಿ, ಶ್ರೀಮತಿ ಭಾರತಿ ಬಂಗಿ, ಅನಿಲಕುಮಾರ, ಮಂಜುನಾಥ ಮುಂಡರಗಿ ಸೇರಿದಂತೆ ಹಲವಾರು ಕಲಾವಿದರು ಸಂಗೀತ ಸಂಜೆ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಶ್ರೀಮಠದ ಪೂಜ್ಯ ಡಾಕ್ಟರ್ ಮಹಾದೇವ ಮಹಾಸ್ವಾಮಿಗಳು, ಪೂಜ್ಯ ನಿರಂಜನ ಮಹಾಸ್ವಾಮಿಗಳು, ಗದ್ದಿಗೆಪ್ಪ ಪವಾಡಶೆಟ್ಟಿ, ಜಗದೀಶಯ್ಯ ಕಳ್ಳಿಮಠ, ಪ್ರಭು ಶಿವಶಂಪರ, ಮೇಘರಾಜ ಜಿಡಗಿ, ಆನಂದ ಮಡಿವಾಳರ ಮತ್ತು ಅಕ್ಕನ ಬಳಗದ ಸದಸ್ಯರು ಹಾಜರಿದ್ದರು. Chennaiah Hiremath, NKS TV4, Kukanur.